ಬಿಸಿನೆಸ್ ಸಕ್ಸಸ್ ಮಂತ್ರದ ವೇದಿಕೆ ವತಿಯಿಂದ 3ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ 1111ನೇ ದಿನದ ಸಂಭ್ರಮಾಚರಣೆಯನ್ನು ಆಚರಿಸಲಾಯಿತು. ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯ, ಮಾಜಿ ಶಾಸಕ ನೇಲ ನರೇಂದ್ರ ಬಾಬು ಭಾಗವಹಿಸಿದ್ದರು. ನಿರುದ್ಯೋಗಿಗಳ ಪಾಲಿಗೆ ಸ್ವಯಂ ಉದ್ಯೋಗ ಸ್ಥಾಪಿಸಲು ಆಶಾಕಿರಣವಾಗಿರುವ ಬಿಎಸ್ಎಂ ವೇದಿಕೆ ಸಂಭ್ರಮಾಚರಣೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ನೂರಾರು ಜನ ಉದ್ಯಮಿಗಳು ಪಾಲ್ಗೊಂಡು ಮನೋರಂಜನೆ ಕಾರ್ಯಕ್ರಮ ಹಾಗೂ ಕ್ರೀಡಾ ಚಟುವಟಿಕೆಗಳನ್ನು ನಡೆಸಿ ಸಂಭ್ರಮಿಸಿದರು.
ಬಿಸ್ನೆಸ್ ಸಕ್ಸಸ್ ಮಂತ್ರದ 1111ನೇ ಕಾರ್ಯಕ್ರಮದ ಈ ಅತ್ಯಂತ ಒಂದು ಪವಿತ್ರವಾದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನ ಸ್ನೇಹಿತರು, ಮಾಜಿ ಶಾಸಕರಾದ ನೇಲ ನರೇಂದ್ರ ಬಾಬು ಅವರೇ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರೆ, ಹಿರಿಯರೇ, ನನ್ನ ಸಹೋದರಿಯರೇ, ಬಹುಶಃ ಪ್ರತಿನಿತ್ಯ ಬೆಳಿಗ್ಗೆ ಚಾಚೂ ತಪ್ಪದೆ 1111 ಎಪಿಸೋಡನ್ನು ಇವತ್ತೇನು ಉದ್ಘಾಟನೆ ಆಗಿದೆ. ಬಹುಶಃ ಇಲ್ಲಿ ಬಂದಿರತಕ್ಕಂಥ ರಾಜ್ಯದ ವಿವಿಧ ಮೂಲೆಗಳಿಂದ ಬಂದಿರತಕ್ಕಂಥ ನಿಮ್ಮಿಂದ ಅದನ್ನು ಕೇಳ್ತಕ್ಕಂಥವ್ರು ಸಾವಿರಾರು ಜನ, ಲಕ್ಷಾಂತರ ಜನ ಕೇಳ್ತಾ ಇದ್ದಾರೆ. ತಾವು ಇದು ಸ್ವಂತಕ್ಕೆ ಮಾಡ್ತಕ್ಕಂಥದ್ದಲ್ಲ, ನಿಮ್ಮಿಂದ ಸಾವಿರಾರು ಜನಕ್ಕೆ, ಲಕ್ಷಾಂತರ ನಿರುದ್ಯೋಗ ಯುವಕ ಯುವತಿಯರಿಗೆ, ಕುಟುಂಬಗಳಿಗೆ ಅನುಕೂಲ ಆಗಬೇಕು ಅಂತಕ್ಕಂಥ ಒಂದು ಒಳ್ಳೆಯ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ತಾವೇನು ಪ್ರಾರಂಭ ಮಾಡಿದಿರಿ. ಬಹುಶಃ ಇದು ಈ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ತಾವು ಮಾಡಿರ್ತಕ್ಕಂಥ ಈ ಕಾರ್ಯ ಇಡೀ ದೇಶಕ್ಕೆ ತಲುಪತಕ್ಕಂಥ ದಿನ ಬರಲಿ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ನಿಮ್ಮ ಗುರಿ ಏನಿದೆ, ಈಗ ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಇಲ್ಲಿಂದ ಬರಬೇಕಾದ್ರೆ ನೆನ್ನೆನೇ ಬಿಟ್ಟು ಬರಬೇಕು. ಅಲ್ಲಿ ಏನೇ ಕೆಲಸ ಕಾರ್ಯ ಇದ್ದು ದೂರ ದೂರದಿಂದ ಬಂದಿರತಕ್ಕಂಥವ್ರು ನೆನ್ನೆನೇ ಬಿಟ್ಟು ಇಲ್ಲಿಗೆ ಬರಬೇಕಾಗಿದೆ. ಅದು ಚಾಚು ಚಪ್ಪದಂಗೆ ಬರ್ತಾ ಇದ್ದೀರಾ. ನಿಮ್ಮ ಸತತ ಪರಿಶ್ರಮದಿಂದ ಈ ಕಾರ್ಯಕ್ರಮ ಏನು ನಡೀತಾ ಇದೆ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ.
ಇದ್ದಾರೆ ಗೋಪಾಲಯ್ಯನವರೇ, ಇದೊಂದು ನಿಮ್ಮ ಕನಸೇನಿದೆ, ನಮ್ಮ ಕನಸೇನಿದೆ, ಮನೆಗೊಬ್ಬ ಉದ್ಯಮಿ, ಊರಿಗೊಂದು ಮಾಹಿತಿ ಕೇಂದ್ರ, ವ್ಯಕ್ತಿಗೊಂದು ಕೌಶಲ್ಯ, ಪ್ರತಿ ಊರಿನಲ್ಲಿ ತಿಂಗಳಿಗೊಂದು ಸಂತೆ, ತನ್ಮುಖೇನ ಆರ್ಥಿಕ ಬಲವರ್ಧನೆ, ಫ್ರಮ್ ಪ್ರೊಡ್ಯೂಸರ್ ಟು ಕನ್ಸ್ಯೂಮರ್.
ಉತ್ಪಾದಕರಿಂದ ಗ್ರಾಹಕರಿಗೆ, ಜೊತೆ ಜೊತೆಯಲ್ಲಿ ಆರೋಗ್ಯಕರವಾದ ಆಹಾರ. ಯಾಕೆಂದರೆ ವಿಷಮುಕ್ತ ಆಹಾರವನ್ನು ನಾವು ಸೇವಿಸ್ತಾ ಇಲ್ಲ ಇವತ್ತು, ವಿಷಮುಕ್ತ ಗಾಳಿಯನ್ನು ಸೇವಿಸ್ತಾ ಇಲ್ಲ, ವಿಷಮುಕ್ತ ನೀರನ್ನು ಸೇವಿಸ್ತಾ ಇಲ್ಲ. ವಾಟರ್ ಮೂರ್ತಿಯವರು ಇದ್ದಾರೆ. ಬಹುಶಃ ಒಬ್ಬೊಬ್ಬರು ಇಲ್ಲಿ ಒಂದು ವಿಶ್ವಕೋಶ ಇದ್ದಾಗೆ, ಅನುಭವದ ಗಣಿಗಳಿದ್ದ ಹಾಗೆ ಬಹುಶಃ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ಗೋಪಾಲಯ್ಯವರಿಗೆ ವೈಯಕ್ತಿಕವಾಗಿ ಹಾಗೂ BSM ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇದೊಂದು ದಾಖಲೆ. ಬಹುಶಃ ಸ್ವತಂತ್ರ ಬಂದಾದ ಮೇಲೆ ಭಾಳಷ್ಟು ವರ್ಷಗಳು ಕಳೆದಿದ್ದೇವೆ. ನಮ್ಮ ದೇಶದಲ್ಲಿ ಎಲ್ಲರಿಗೂ ಸರ್ಕಾರ ಉದ್ಯೋಗ ಕೊಡಲಿಕ್ಕಾಗಲ್ಲ, ಖಾಸಗಿ ವಲಯದಲ್ಲೂ ಪ್ಲೇಸ್ಮೆಂಟ್ ಆಗೋದಿಲ್ಲ. ಹೀಗೆ ಉದ್ಯಮಿದಾರರಾದರೆ ಖಂಡಿತವಾಗ್ಲೂ 5, 10, 100, 200, ಎಷ್ಟು ಜನಕ್ಕೆ ಬೇಕಾದ್ರೂ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಲಿಕ್ಕೆ ಸಾಧ್ಯ ಇದೆ. ಕರೋನಾ ಸಂದರ್ಭದಲ್ಲಿ ಗೆಳೆಯರಾದಂಥ ಪ್ರಭು, ಪ್ರಭಾಕರ್, ರಾಜು ಪಿಳ್ಳೆಯವರು 3 ಜನ ಸುಮಾರು ನೂರಾರು ಜನ ಸ್ನೇಹಿತರುಗಳನ್ನ ಜೋಡಿಸ್ತಾ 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 ಇವತ್ತು 1111 ಕಂತುಗಳ ವಾಯ್ಸ್ ಓವರ್ ಆ್ಯಪ್ ಏನಿದೆ ಕ್ಲಬ್ ಹೌಸ್ನಲ್ಲಿ ಬಿಸ್ನೆಸ್ ಸಕ್ಸಸ್ ಮಂತ್ರ ಅಂತಕ್ಕಂಥ ಗುಂಪನ್ನು ಮಾಡಿ ಅಲ್ಲಿ ಸಾವಿರಾರು ವಿಚಾರಗಳ ಬಗ್ಗೆ ಇವತ್ತು ಜನಗಳಿಗೆ ಉದ್ಯೋಗ ಮಾಹಿತಿ ಇರ್ಬೋದು, ಅಥವಾ ಉದ್ಯಮ ಮಾಹಿತಿ ಇರ್ಬೋದು, ಅಥವಾ ತಂತ್ರಜ್ಞಾನ ಇರ್ಬೋದು, ಕೃಷಿ, ತೋಟಗಾರಿಕೆ, what not, sky's the limit. ಬಾಣ ರಚಿಸಿ ಏನು ಆಡು ಮಟ್ಟದ ಸೊಪ್ಪಿಲ್ಲ, ಬಾಣ ರಚಿಸಿದ ಕಾವ್ಯ ಇಲ್ಲ ಅಂತ ಹೇಗೆ ಹೇಳ್ತೇವೆಯೋ ಹಾಗೆ BSMಲ್ಲಿ ಇದು ಎರಡು ಅರ್ಥ ಇದೆ. ಒಂದು ಬಾಡಿ, ಸೋಲ್ ಆ್ಯಂಡ್ ಮೈಂಡ್, ಜೊತೆಯಲ್ಲಿ ಬಿಸ್ನೆಸ್ ಸಕ್ಸಸ್ ಮಂತ್ರ, ವ್ಯಾಪಾರದ ಯಶಸ್ವಿ ಮಂತ್ರದ ಮುಖೇನ ಈ ಒಂದು ಸಂಸ್ಥೆಯನ್ನು ಆರಂಭ ಮಾಡಿ ನಮ್ಮ ದೇಶದಲ್ಲಿ ಇವತ್ತು ಉದ್ಯಮಶೀಲರನ್ನಾಗಿ ಮಾಡಬೇಕು ಅಂತಕ್ಕಂಥ ದಿಕ್ಕಿನಲ್ಲಿ ಸಾಗ್ತಾ ಇದೆ. ನೀವು ಸಹ ಕ್ಲಬ್ ಹೌಸ್ಗೆ ಹೋಗಿ ಅದರಲ್ಲಿ BSMಗೆ ಸೇರಿಕೊಳ್ಳಿ, ನೀವು ಸಹ ಉದ್ಯಮಿದಾರರಾಗಿ ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ. ಮನೆಗೊಬ್ಬ ಉದ್ಯಮಿ, ಊರಿಗೊಂದು ಮಾಹಿತಿ ಕೇಂದ್ರ, ವ್ಯಕ್ತಿಗೊಂದು ಕೌಶಲ್ಯ, ಊರಿಗೊಂದು ಸಂತೆ, ತನ್ಮುಖೇನ ವೈಯಕ್ತಿಕ ಹಾಗೂ ದೇಶದ ಆರ್ಥಿಕ ಬಲವರ್ಧನೆ. ಇದಕ್ಕಾಗಿ BSM ಆರಂಭ ಮಾಡಿದೆ. ಒಂದೊಂದು ಇಲ್ಲಿರ್ತಕ್ಕಂಥ BSMನ ಒಬ್ಬೊಬ್ಬ ವ್ಯಕ್ತಿಯೂ ಸಹ ಒಬ್ಬ ಅದ್ಭುತ ಅನುಭವದಾರರು, ಜೊತೆಯಲ್ಲಿ ಅದ್ಭುತ ಕೆಲಸಗಾರರು. ಬಹುಶಃ ಅಶೋಕ್ ಅವರು ಅಂತ ಹೇಳಿದರೆ ಅವರು ತೋಟ ನೋಡಿಬಿಟ್ರೆ ಬಹುಶಃ ಹಲಸಿನಲ್ಲಿ ಅವ್ರು ಮಾಡಿರ್ತಕ್ಕಂಥ ಕೃಷಿ ಅದ್ಭುತ. ನಮ್ಮಲ್ಲಿರ್ತಕ್ಕಂಥ ರಾಜು ಪಿಳ್ಳೆಯವರು ವಿಜ್ಞಾನಿ ಆಹಾರದ ಕ್ಷೇತ್ರದಲ್ಲಿ, ಪ್ರಭಾಕರು ತಿರುಪೂರ್ನಲ್ಲಿ ಇದ್ದುಕೊಂಡು ಇಲ್ಲಿ ಮಾಡ್ತಾಯಿದ್ದಾರೆ, ಚೆನ್ನಕೇಶವ, ಅರ್ಜುನ್ ರೆಡ್ಡಿ, ಒಬ್ಬೊಬ್ಬರೂ ಸಹ ಅಪಾರವಾದ ಅನುಭವ ಇದೆ. ಇಲ್ಲಿ ನಕ್ಷತ್ರಗಳ ಸಂಗಮವೇ, it's galaxy of star, galaxy ಅಂತ ಹೇಳ್ಬೋದು. ಈ ಗ್ಯಾಲಕ್ಸಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ಇವತ್ತು 1111ನೇ ಎಪಿಸೋಡ್ಗೆ. ಈ ಸಂದರ್ಭದಲ್ಲಿ ಇದಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಮೆಂಟರ್ ಆಗಿ ವಿಷಯ ಉಪನ್ಯಾಸ ನೀಡಿದಂಥವ್ರಿಗೆ ಮತ್ತು ವೀಕ್ಷಕರಾಗಿ ಅಥವಾ ಪ್ರೇಕ್ಷಕರಾಗಿ ಅಥವಾ ವಿಷಯವನ್ನು ಕೇಳಿ ಪ್ರೋತ್ಸಾಹಿಸತಕ್ಕಂಥವ್ರಿಗೆ ನಾನು ಅಭಿನಂದನೆ ಹೇಳ್ಲಿಕ್ಕೆ ಬಯಸ್ತೇನೆ. ಇದು ಕೂಡಿ ಬಾಳಿದರೆ ಸ್ವರ್ಗ ಸುಖ ಅನ್ನುವ ರೀತಿಯಲ್ಲಿ ಎಲ್ಲರೂ ಸೇರಿ ಮಾಡಿದ್ದೇವೆ.
ಕಾರ್ಯಕ್ರಮದ್ದು ನಮ್ಮದು ನೀವೇ ನೋಡಿದ್ದೀರ, 1111 ದಿನ ಆಗಿದೆ. ಸೊ ಇಲ್ಲಿ ಈ ಬಿಸ್ನೆಸ್ಸಲ್ಲಿ ಏನು ಚಾಲೆಂಜ್ ಇರುತ್ತೆ ಅಂದರೆ, ಯಾವಾಗಲೂ ಕೆಲವು ಟೈಮ್ ಪೀಕಿಗೆ ಹೋಗ್ತಾರೆ, ಕೆಲವು ಟೈಮ್ ತೀರಾ ಡೌನಿಗೆ ಬಂದುಬಿಡ್ತಾರೆ. ಸೊ ನಮ್ಮದು ಮೆಜಾರಿಟಿ ಚಾಲೆಂಜ್ ಇರೋದು ತೀರಾ ಕೆಳಗಡೆ ಡೌನಲ್ಲಿರೋರಿಗೆ. ಅವರಿಗೆ ಸುಮಾರು ಚಾಲೆಂಜಸ್ ಇರುತ್ತೆ. ಕೆಲವ್ರ ಹತ್ರ ಐಡಿಯಾ ಇರುತ್ತೆ, ಕೆಲವ್ರ ಹತ್ರ ದುಡ್ಡಿರುತ್ತೆ, ಕೆಲವ್ರ ಹತ್ರ ಎಕ್ಸಿಕ್ಯೂಷನ್ ಕೇಪಬಿಲಿಟಿ ಇರುತ್ತೆ. ಮೂರು ಒಬ್ಬರಿಗೆ ಸೇರಿದ್ರೆ ಅವರು ಸಕ್ಸಸ್ ಆಗ್ಬಿಡ್ತಾರೆ. ಬಟ್ ಅದು ಭಾಳ ರೇರ್ ಕೇಸು. ಸೊ ಆ ನಿಟ್ಟಿನಲ್ಲಿ ಐಡಿಯಾ ಇರೋರಿಗೆ ಮತ್ತು ದುಡ್ಡಿರೋರಿಗೆ ಮತ್ತು ಎಕ್ಸಿಕ್ಯೂಟ್ ಮಾಡೋ ಕೇಪಬಿಲಿಟಿ ಇರೋರಿಗೆ ಮೂರು ಜನ ಸೇರಿಸೋ ಒಂದು ಬ್ರಿಡ್ಜಾಗಿ ಇದೊಂದು ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ಅಕ್ರಾಸ್ ಕರ್ನಾಟಕ ಎಲ್ಲ ಕಡೆಯಿಂದನೂ ನಾವು ಜನಗಳನ್ನ ಜೋಡಿಸಿದ್ದೇವೆ. ಇವತ್ತು ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಇನ್ವೆಸ್ಟ್ಮೆಂಟ್ ಬೇಕಾಗಿರೋರು ಇಲ್ಲಿ ಬರ್ತಾರೆ, ಇನ್ವೆಸ್ಟ್ ಮಾಡೋರು ಇಲ್ಲಿ ಬರ್ತಾರೆ, ಐಡಿಯಾ ಇರೋರು ಬರ್ತಾರೆ, ಐಡಿಯಾ ತಗೊಳ್ಳೋರು ಬರ್ತಾರೆ. ಮತ್ತು ಎಕ್ಸಿಕ್ಯೂಷನ್ ಟೀಮ್ ಅಂತ ಏನು ಹೇಳ್ತೀವಿ, ಒಂದು ಟೀಮೇ ಸಕ್ಸಸ್ ಆಗುತ್ತೆ. ಒಂದು ರಿಸರ್ಚ್ ಮಾಡಿ ಏನು ಕಂಡುಹಿಡಿದಿದ್ದಾರೆ ಅಂದರೆ, ನಿಮ್ಮ ಹತ್ರ ದುಡ್ಡು ಇರ್ಬೋದು, ಐಡಿಯಾ ಇರ್ಬೋದು, ಒಳ್ಳೆ ಟೀಮ್ ಇಲ್ಲ ಅಂದರೆ ನೀವು ಕೋಟ್ಯಾನುಗಟ್ಟಲೆ ದುಡ್ಡನ್ನ ಕಳ್ಕೊತೀವಿ. ಆ ಥರ ಒಂದು ಟೀಮ್ ಎಫರ್ಟ್ ಇವತ್ತು ಈ ಕಾರ್ಯಕ್ರಮ ಏನು ನಾವು ಮಾಡ್ತಾ ಇದ್ದೇವೆ, ಇದೆಲ್ಲ ನಾವೆಲ್ಲ ಒಂದು ತಂಡವಾಗಿ ಸೇರ್ಕೊಂಡು ಮಾಡ್ತಾ ಇದ್ದೇವೆ. ಹಾಗಾಗಿ ಮೂರು ಭಾಗ ಏನಿದೆ, ಐಡಿಯಾ, ಇನ್ವೆಸ್ಟ್ಮೆಂಟ್, ಎಕ್ಸಿಕ್ಯೂಷನ್, ಮೂರಕ್ಕೂ ತಕ್ಕಾಗಿ ನಾವು 1111 ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಸತತವಾಗಿ ಎಲ್ಲ ದಿನವೂ, ಹಬ್ಬ ಹರಿದಿನ, ಕ್ರಿಸ್ಮಸ್ಸು, ನ್ಯೂ ಇಯರು, ಹರ್ತಾಲು, ಎಲ್ಲ ದಿನಗಳಲ್ಲೂ ನಾವು ಕಾರ್ಯಕ್ರಮ ಮಾಡಿದ್ದೇವೆ. ನಮ್ದು ಯಾವತ್ತೂ ಸ್ಟಾಪ್ ಆಗಿಲ್ಲ. ಎಲ್ಲರ ಒಂದು ಬೆಂಬಲ ಇದೆ ನಮಗೆ. ಕೇಳುಗರಾಗಿರೋರು ಅಕ್ರಾಸ್ ಕರ್ನಾಟಕ ಮತ್ತು ಮಲೇಷಿಯಾ, ಅಮೇರಿಕಾ ಎಲ್ಲ ಕಡೆಯಿಂದನೂ ಕೇಳ್ತಾ ಇದ್ದಾರೆ ಇದನ್ನು. ಇದನ್ನು ಇವತ್ತು ಏನು ಪ್ರಾರಂಭ ಅಂತ ಹೇಳ್ತಾರೆ 1111, ಇನ್ನಿಂದ ಇನ್ನು ಮುಂದೆ ಇದು ದೊಡ್ಡ ಮಟ್ಟದಲ್ಲಿ ಅಕ್ರಾಸ್ ಕರ್ನಾಟಕದಲ್ಲಿ ಇವಾಗ ನಾವು 30 ಚಾಪ್ಟರ್ ಓಪನ್ ಮಾಡಿದ್ದೇವೆ. ಅಲ್ಲಿ ಎಲ್ಲ ಭಾಗವಹಿಸ್ತಾ ಇದ್ದಾರೆ, ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನೆಕ್ಸ್ಟು ಒಂದೊಂದು ಡಿಸ್ಟಿಕ್ನ ಕಾನ್ಸಂಟ್ರೇಟ್ ಮಾಡಿ ನಾವು ಮಾಡ್ತಾ ಇದ್ದೇವೆ.
ಆ್ಯಕ್ಚುಲಿ BSM ನಾವು ಸ್ಟಾರ್ಟ್ ಮಾಡುವಾಗ ನಮ್ಮದು ಮೇಜರ್ ಏಮ್ ಏನಂದರೆ, ಸ್ಮಾಲ್ ಟೈರ್ 2, ಟೈರ್ 3 ಸಿಟಿಯಿಂದ ಸಿಟಿಗೆ ಮೈಗ್ರೇಟ್ ಆಗೋರನ್ನ ಸ್ಟಾಪ್ ಮಾಡಬೇಕು. ಅವರಿಗೆ ಒಂದು ನಾಲೆಜ್ ಕೊಟ್ಟು ಹೆಲ್ಪ್ ಮಾಡಿಸ್ಬೇಕು. ಅವರು ಆ ಜಾಗನಲ್ಲೇ ಬಿಸ್ನೆಸ್ ಸಕ್ಸಸ್ ಆಗಬೇಕು. ಅವ್ರಿಗೆ ಬೇಕಾಗಿರೋ ಡೀಟೇಲ್ಸ್ ಈ ದೊಡ್ಡ ಕಂಪನಿಗಳಿಗೆಲ್ಲ ಯೂನಿವರ್ಸಿಟೀಸು ಬೇರೆಯವರೆಲ್ಲ ಹೆಲ್ಪ್ ಮಾಡ್ತಾರೆ. ಸ್ಮಾಲ್ ಸ್ಕೇಲ್ ಎಂಟರ್ಪ್ರಿನರ್ಸ್ಗೆ ಅಷ್ಟು ಯಾರು ಹೆಲ್ಪ್ ಮಾಡೋಕ್ಕಿರಲ್ಲ. ಅವರಿಗೆ ನಾವು ಹೆಲ್ಪ್ ಮಾಡಬೇಕು ಅಂದ್ಬಿಟ್ಟು ಇದು ಸ್ಟಾರ್ಟ್ ಮಾಡಿದ್ವಿ. ಅವ್ರಿಗೆ ಬೇಕಾಗಿರೋ ಎಲ್ಲ ಒಂದು ಡೀಟೇಲ್ಸು, ಅವ್ರಿಗೆ ಬೇಕಾಗಿರೋದ <clears throat> knowledge ಅದನ್ನು ನಾವು ಕೊಡ್ತೀವಿ.
ನಮಸ್ತೆ ಎಲ್ಲರಿಗೂ. ಸೊ ಭಾಳಷ್ಟು ಜನ ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. 100 ಬಿಸ್ನೆಸ್ಸು ಸ್ಟಾರ್ಟ್ ಆದರೆ ಒಂದು 90 ಬಿಸ್ನೆಸ್ ಕ್ಲೋಸ್ ಆಗುತ್ತೆ. ಆ ಥರ ಆಗಿದ್ದರಲ್ಲಿ ನಮ್ಮದು ಕೂಡ ಒಂದಿತ್ತು. ಆದರೆ ಎಲ್ಲರೂ ಬಿಸ್ನೆಸ್ ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ, ಆದರೆ ಬಿಸ್ನೆಸ್ಸಲ್ಲಿ ಏನು ಮಾಡಬಾರ್ದು ಅನ್ನೋದನ್ನು ಯಾರೂ ಹೇಳ್ಕೊಡಲ್ಲ. ಇದು ಅವರವರ ಅನುಭವಗಳನ್ನು ಇಲ್ಲಿ ಬಂದು ಹಂಚ್ಕೊಳ್ತಾರೆ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ, ಮುಖ್ಯವಾಗಿ ಯಾವ ರೀತಿ ಮಾಡಬಾರ್ದು ಅನ್ನೋದನ್ನು ಕೂಡ ಹೇಳ್ತಾರೆ. ಸ್ಟಾರ್ಟಪ್ಗಳಿಗೆ ಎರಡನೇದಾಗಿ ಮುಖ್ಯ ಉದ್ದೇಶ ಇದು. ಎರಡನೇದಾಗಿ ಈ ಟೈರ್ 2 ಟೈರ್ 3 ಸಿಟಿಗಳಲ್ಲಿ ಏನಿದೆ, ಅವರೆಲ್ಲರೂ ಓದ್ಬಿಟ್ಟು ಕೆಲಸಕ್ಕೆ ಬರ್ತಾರೆ. ಅವ್ರಿಗೆ ಅಲ್ಲೇ ಒಂದು ಬಿಸ್ನೆಸ್ ಮಾಡಿದರೆ, ಒಬ್ಬರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಅವರು 5 ಜನದಿಂದ 10 ಜನಕ್ಕೆ ಅವರು ಅಲ್ಲೇ ಕೆಲಸ ಕೊಡ್ಬೋದು. ಇದು ಒಂದು ಮೈಗ್ರೇಷನ್ ಏನು ರಾಜು ಸರ್ ಹೇಳ್ದಂಗೆ ತಡೆಯುತ್ತೆ. ಇದು ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ತಿರೋ ಅಂಥ ಒಂದು ಕೆಲಸ. ಇದು ಈಕ್ವಿಲಿಬ್ರಿಯಮ್ ಅಂತ ಏನು ಸೊಸೈಟಿಯಲ್ಲಿ ಹೇಳ್ತೀವಿ, ಇದು ತಪ್ಪು ಹೋಗುತ್ತೆ. ಎಲ್ಲರೂ ಹಳ್ಳಿಯಿಂದ ಸಿಟಿಗೆ ಬಂದರೆ ಸಿಟಿ ಬ್ಯಾಲೆನ್ಸ್ ತಪ್ಪುತ್ತೆ, ಹಳ್ಳಿ ಬ್ಯಾಲೆನ್ಸ್ ಕೂಡ ತಪ್ಪುತ್ತೆ. ಇದು ಆಗಬಾರ್ದು ಅನ್ನೋದು ನಮ್ಮದೊಂದು ಕಳಕಳಿ. ಆ ಒಂದು ಉದ್ದೇಶದಿಂದ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಯಾರ್ಯಾರು ಹೊಸದಾಗಿ ಸ್ಟಾರ್ಟ್ ಮಾಡ್ತಾರೆ, ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ ಬಿಸ್ನೆಸ್ಸನ್ನು, ಸ್ಮಾಲ್ ಸ್ಕೇಲು ಕಾಟೇಜ್ ಇಂಡಸ್ಟ್ರಿ ಅಂದರೆ ಗೃಹ ಉದ್ಯೋಗ, ಅದನ್ನು ಕೂಡ ಅವರು ಬೇರೆ ಪ್ರತಿದಿನ ಬಂದು ಇಲ್ಲಿ ಕೇಳಿಕೊಂಡು ಭಾಳಷ್ಟು ಬದಲಾವಣೆ ಮಾಡಿಕೊಂಡು ಬಿಸ್ನೆಸ್ಸನ್ನು ಈಗ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದು ನಾವು ನಮ್ಮ ಏನು ಒಂದು ಪ್ರತಿದಿನದ ಬೆಳಿಗ್ಗೆ ಸೆಷನ್ಸ್ ಇರುತ್ತೆ, ಅದಕ್ಕೆ ಬರ್ತಾರೆ, ಕಲ್ತ್ಕೊಳ್ತಾರೆ, ಇಂಪ್ಲಿಮೆಂಟ್ ಮಾಡ್ತಾರೆ, ಬದಲಾವಣೆ ಮಾಡ್ಕೊಳ್ತಾರೆ. ಇದು ಅವ್ರಿಗೆ ಆಗುವಂಥ ಲಾಭ.
ನಾನು ಮೊಳಕಾಲ್ಮೂರಿಂದ ಬಂದಿದ್ದೀನಿ, ಚಿತ್ರದುರ್ಗ ಡಿಸ್ಟಿಕ್ಕು. ತುಂಬ ಬ್ಯಾಕ್ವರ್ಡ್ ಏರಿಯಾ ಅದು ಮೊಳಕಾಲ್ಮೂರು. ಮೊದಲು ನಾವು ಜಸ್ಟ್ ಕ್ಲಬ್ ಹೌಸಲ್ಲಿ ಕೇಳ್ತಾ ಇದ್ವಿ ಬಿಸಿನೆಸ್ ಸಕ್ಸಸ್ ಮಂತ್ರ ಅಂತ. ನಾವೆಲ್ಲ ಟ್ರೈಬಲ್ಸ್ ಇರೋದಲ್ಲಿ ಜಾಸ್ತಿ. ನಾನೊಂದು NGO ನಡೆಸ್ತಾ ಇದ್ದೀನಿ, ಪ್ರೇರಣಾ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಅಂತ. ನನಗೇನು ಒಂದು ಯೂನಿವರ್ಸಿಟಿಯಲ್ಲಿ ನಾಲೆಡ್ಜ್ ಬೇಕು ಫುಡ್ ಇಂಡಸ್ಟ್ರಿ ಮಾಡಲಿಕ್ಕೆ, ಅಲ್ಲಿ ರೈತರಿಗೆ ಏನು ಬೆಳೀತಾರಲ್ಲ ಅದನ್ನು ಬೈ ಪ್ರಾಡಕ್ಟ್ ಮಾಡಲಿಕ್ಕೆ ನನಗೊಂದು ಟೆಕ್ನಾಲಜಿ ಬೇಕಾಗಿತ್ತು. ಆ ಟೆಕ್ನಾಲಜಿಗೆ ಯೂನಿವರ್ಸಿಟಿಗಳನ್ನ ಹುಡ್ಕೊಂಡು ಹೋಗ್ಬೇಕಾಗಿತ್ತು ನಾವು. BSM ಅಲ್ಲಿ ತುಂಬ ಜನ ಎಕ್ಸ್ಪರ್ಟ್ಸ್ ಇದ್ದಾರೆ ಬಿಸ್ನೆಸ್ ಸಕ್ಸಸ್ ಮಂತ್ರದಲ್ಲಿ. ಆ ಎಕ್ಸ್ಪರ್ಟೈಸ್ ಅಲ್ಲೇ ನಮಗೆ ಪ್ರತಿದಿನ ಬೆಳಗ್ಗೆ 7 o'clock 8 o'clockವರೆಗೂ ನಮಗೆ ಅಲ್ಲಿ ಏನು ನಮಗೆಲ್ಲ ಏನು ಬೇಕು ಒಂದು ಇಂಡಸ್ಟ್ರಿ ನಡೆಸಲಿಕ್ಕೆ ಟೆಕ್ನಾಲಜಿನ ಮತ್ತು ಟೆಕ್ನಿಕಲ್ ಇಶ್ಯೂಸ್ನ ಎಲ್ಲರನ್ನೂ ಅವರು ನಮಗೆ ಕೊಡ್ತಾ ಹೋದರು. ನಾನೀಗ ಒಂದು ದೊಡ್ಡ ಇಂಡಸ್ಟ್ರಿ ಮಾಡಿದ್ದೀನಿ, ಫುಡ್ ಇಂಡಸ್ಟ್ರಿ, ಅರವಿಂದ್ ಆಹಾರ ಅಂತ. ಒಂದು ಸುಮಾರು ಸಾವಿರಾರು ಜನ ಹೆಣ್ಣು ಮಕ್ಕಳಿಗೆ ನಾನು ಅಲ್ಲಿ ರೆಡಿ ಮಾಡಿಸ್ತಾ ಇದ್ದೀನಿ ಬೈ ಪ್ರಾಡಕ್ಟ್ಸು. ನಮ್ಮ ರೈತರು ಏನು ಮಿಲೆಟ್ ಬೆಳೀತಾರೆ, ಆ ಮಿಲೆಟಿಂದ ಬೈ ಪ್ರಾಡಕ್ಟ್ಸ್ನ ಮಾಡ್ತಾ ಇದ್ದೀವಿ. ನಾನು ಒಂದು ಮನವಿ ಮಾಡೋದು ಸರ್ಕಾರಕ್ಕೆ, ಈ ಥರದ್ದೊಂದು ಉಚಿತವಾಗಿ ಟ್ರೈನಿಂಗ್ ಕೊಡೋಂಥದ್ದು, ಟೆಕ್ನಿಕ್ಸ್ ಕೊಡೋಂಥದ್ದು, ಟೆಕ್ನಾಲಜಿ ಕೊಡೋಂಥದ್ದು, ನಮ್ಮ ರೂರಲ್ ಏರಿಯಾ ಹೆಣ್ಮಕ್ಳಿಗೆ ಎಲ್ಪ್ ಆಗೋ ಥರ ಆ ಥರದ್ದೊಂದು ಅಲ್ಲಲ್ಲೇ ನಮ್ಮ ಡಿಸ್ಟಿಕ್ಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ಮಾಡಿ ಅಂತ ನಾನು ಗೌರ್ಮೆಂಟ್ಗೆ ಒಂದು ಮನವಿ ಮಾಡ್ತೀನಿ. ಇದು ಉಚಿತವಾಗಿ ಕೊಡೋದ್ರಿಂದ ಎಲ್ಲ ಫೀಸ್ ಕಟ್ಸ್ಕೊಂಡು ಲಕ್ಷಾಂತರ ರೂಪಾಯಿ ನಾವು ಹೆಣ್ಮಕ್ಳು ಫೀಸ್ ಕಟ್ಟಿ ನಾವು ಕಲಿಯೋಕ್ಕಾಗಲ್ಲ ಟೆಕ್ನಾಲಜಿನ. ಈ ಥರದ್ದೊಂದು ಈ ಈವೆಂಟ್ ಏನು ಮಾಡ್ತಾ ಇದ್ದಾರೆ ಆ ಥರ ತಾಲೂಕು ಲೆವೆಲಲ್ಲಿ, ಡಿಸ್ಟಿಕ್ ಲೆವೆಲಲ್ಲಿ ಮಾಡಲಿ ಅಂತ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ.
ನನ್ನ ಹೆಸರು ಮಂಜುನಾಥ್ ಸಣ್ಣಿಂಗಣ್ಣನವರಂತ. ಯಾಲಕ್ಕಿ ಕಂಪನಿ ಹಾವೇರಿಯಿಂದ ಬಂದಿದ್ದೀನಿ ನಾನು. ನನಗೆ ಆ್ಯಕ್ಚುಲಿ ಇಲ್ಲಿಗೆ ಬರಲಿಕ್ಕೆ ಕ್ಲಬ್ ಹೌಸು ಮತ್ತು BSM ಅನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಂಥವ್ರು ನಮ್ಮ ಸ್ನೇಹಿತರು ವಸಂತ ಹಾವನೂರು ಅಂತೇಳಿ. ಅವರು ಹಾವೇರಿನಲ್ಲಿ ಪ್ರಿಂಟಿಂಗ್ ಯೂನಿಟನ್ನು ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನನಗೆ ಇಲ್ಲಿಗೆ ಬರಲಿಕ್ಕೆ ಮತ್ತೊಂದು ಇನ್ಸ್ಪೈರ್ ಆಗಿರೋದು ನನ್ನ ಗುರುಗಳು ಕೂಡ ಬಂದಿದ್ದರು. ಯಾರು ಅಂತಂದರೆ ದಿಲೀಪ್ ಪಟೇಲ್ ಅಂತೇಳಿ. ಅವರು ಒಬ್ಬ ಮೆಂಟರ್ ಕೂಡ ಹೌದು. ಜೊತೆಯಲ್ಲಿ ಅವರು ಅನೇಕ ಟ್ರೈನಿಂಗ್ಗಳನ್ನು ಮಾಡಿದ್ದಾರೆ.
ಈಗ ಈ ಗ್ರೂಪ್ನಲ್ಲಿ ನಮ್ಮ ಹಿರಿಯರಾದಂಥ ಶಾಸಕರಾದಂಥ ಶ್ರೀಯುತ ನರೇಂದ್ರ ಬಾಬುರವರು ಸರ್ ಅವರು ಮತ್ತು ಆ ತ್ರಿಮೂರ್ತಿಗಳು ರೆಡ್ಡಿ ಸರು ಅವರು ಇನ್ನಿಬ್ಬರು ಕೂಡ ಸೇರಿಕೊಂಡು ಈ ಒಂದು BSM ಗ್ರೂಪನ್ನು ಮಾಡಿರೋದು ನಿಜವಾಗ್ಲೂ ಕೂಡ ಸಾಕಷ್ಟು ಮಾಹಿತಿ ನಮಗೆ ಉಚಿತವಾಗಿ ಸಿಗ್ತಾ ಇದೆ. ನಾವು ಫಿಂಗರ್ ಟಿಪ್ಸಲ್ಲಿ ನಮಗೆ ಮಾಹಿತಿ ಅಂತ ಹೇಳ್ತೀವಲ್ಲ, ಹಾಗೆ ಲಿಸನಿಂಗ್ ಕೂಡ ಬಹಳ ಇಂಪಾರ್ಟೆಂಟು. ನಾವು ಈ ಬೆಳಗ್ಗೆ ನಾನು ಈ ಒಂದು BSM session start ಆಗಿದ್ರೆ ಅದನ್ನು ಆನ್ ಇಟ್ಕೊಂಡೆ ನನ್ನ ಕೆಲಸವನ್ನು ಕೂಡ ಮಾಡ್ತೀನಿ. TV ಚಾನಲ್ನಲ್ಲಾದರೆ ನಾವೇನು ಮಾಡ್ತೀವಿ, ಅಲ್ಲೇ ಕೂತ್ಕೊಂಡು ನೋಡಬೇಕಾಗತ್ತೆ ಅಥವಾ ಕೇಳಬೇಕಾಗತ್ತೆ. ಆದರೆ ಇದರಲ್ಲಿ ಹಾಗಲ್ಲ, ಅದನ್ನು ಜೇಬಲ್ಲಿ ಇಟ್ಕೊಂಡು ಕೂಡ ನಾನು ಬೈಕ್ ಓಡಿಸ್ತಾನು ಎಷ್ಟೋ ಸಾರಿ ಆ ಮಾಹಿತಿಯನ್ನು ಕೇಳ್ತಾ ಹೋಗ್ತಾ ಇರ್ತೀನಿ. ಯಾಕಂದರೆ ಅದನ್ನು ಮಿಸ್ ಮಾಡ್ಕೋಬಾರ್ದು ಅನ್ನೋದಕ್ಕೆ. ಹೀಗೆ ಅನೇಕರನ್ನು ಇಲ್ಲಿ ಉದ್ಯಮಿಗಳನ್ನು, ಕಿರು ಉದ್ಯಮಿಗಳನ್ನು ಮತ್ತು ಉತ್ಸಾಹಿಗಳನ್ನು ಇಲ್ಲಿ ಒಳಗೂಡಿಸ್ಕೊಂಡು ಮತ್ತು ಸಂಪನ್ಮೂಲ ವ್ಯಕ್ತಿಗಳನ್ನು ಸೇರಿಸ್ಕೊಂಡು ಇಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತೀವಿ, ವೇದಿಕೆ ಅಂತ ಹೇಳ್ತೀವಿ. ನಿಜವಾಗ್ಲೂ ಅನೇಕರಿಗೆ ಇದು ಇನ್ಸ್ಪೈರ್ ಆಗಿದೆ. ಇಂಥದ್ದನ್ನು ಮಾಡಿಕೊಟ್ಟಂಥ ಆ ತ್ರಿಮೂರ್ತಿಗಳಿಗೆ ಹಾಗೆ ಪೋಷಕರಾದಂಥ ಶಾಸಕರವರಿಗೆ ನಾನು ನಿಜವಾಗ್ಲೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದು ನಾನು ಫಸ್ಟ್ ಟೈಮ್ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇರೋದು. 1111ನೇ ದಿನಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಿಜವಾಗ್ಲೂ ಕೂಡ ಭಾಳ ಖುಷಿ ಆಗ್ತಾಯಿದೆ. ಇದನ್ನು ಅರೇಂಜ್ಮೆಂಟ್ ಮಾಡಿದಂಥ ಎಲ್ರಿಗೂ ಕೂಡ ತಮಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತೀನಿ.
ನಾನು ಅರ್ಜುನ್ ರೆಡ್ಡಿ, ನಾನು BSM member. 1111 ದಿವಸ ನಮಗೆ ತುಂಬ ಖುಷಿ ಕೊಟ್ಟಿದೆ. ಆ್ಯಂಡ್ ನಾನು ಸ್ಟಾರ್ಟಿಂಗಿಂದ BSM ಜೊತೆ ಇದ್ದೀನಿ. ನಾನು actually basically computer laptop sales service ಮಾಡ್ತೀನಿ. ಆ್ಯಂಡ್ ಎಲ್ಲ ಆಲ್ಮೋಸ್ಟ್ BSM ಮೆಂಬರ್ಸಿಗೆಲ್ಲ ನಾನು ಏನೇ computer, laptop service, printer and antivirus, networking ಏನೇ ಇದ್ದರೂ ನಾನು ಸಪೋರ್ಟ್ ಮಾಡ್ತೀನಿ. And not only my business, ನಾನು ತುಂಬ ಜನ ಕರ್ಕೊಂಬಂದಿದ್ದೀನಿ, ಅವ್ರಿಗೆ ಆ್ಯಪ್ ಇನ್ಸ್ಟಾಲ್ ಮಾಡಿಸಿದ್ದೀನಿ, ಅವ್ರಿಗೆ ರೆಫರೆನ್ಸ್ ಕೊಟ್ಟಿದ್ದೀನಿ ಆ್ಯಂಡ್ ಇವೆಂಟಲ್ಲಿ ಮಿಂಗಲ್ ಆಗಿದ್ದೀನಿ. Most of the events we done. And ಇದು ಈ ಇವೆಂಟಿಗೂ ಅಷ್ಟೇ, ಎಷ್ಟೋ ಜನಕ್ಕೆ ನಾವು ಇನ್ವೈಟ್ ಮಾಡೋದು, ಕಾಲ್ ಮಾಡೋದು. ಆ್ಯಂಡ್ ಇಲ್ಲಿ ಲೈಕ್ ಮೈಂಡೆಡ್ ಪೀಪಲ್ಸ್ ಇದ್ದಾರೆ, ಒಬ್ರಿಗೊಬ್ರು ಶೇರ್ ಮಾಡ್ಕೊತಾರೆ ಆ್ಯಂಡ್ ಮ್ಯೂಚುವಲ್ ಆಗಿ ಅವ್ರ ಬಿಸ್ನೆಸ್ ನಮಗೆ ಹೇಳ್ತಾರೆ, ತುಂಬ ರೆಫರೆನ್ಸು ಕೊಡ್ತೀವಿ ನಾವು. Okay, so that is the beauty of this BSM. ಇಲ್ಲಿ ಯಾರಿಗೂ ಏನು ನಾವು ಏನು ಅಮೌಂಟ್ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ಎಲ್ಲ ಒಬ್ರಿಗೊಬ್ರು ಹೆಲ್ಪ್ ಮಾಡ್ತೀವಿ, ನೆಟ್ವರ್ಕ್ನ ಬಿಲ್ಡ್ ಮಾಡ್ತೀವಿ ಆ್ಯಂಡ್ ಬಿಲ್ಡ್ the collaboration ಇಲ್ಲಿ. Okay, so that is the beauty of BSM. ಇದೇ ಥರ BSM ತುಂಬ ಚೆನ್ನಾಗಿ ಬೆಳೀತಾ ಇದೆ, ತುಂಬ ಜನ ಹೊಸಬರು ಬರ್ತಾ ಇದ್ದಾರೆ and we are all supporting them anything. So ನನ್ನ BSMಗೆ ಈ ಕೊಡುಗೆ ಇದೆ. ಆ್ಯಂಡ್ BSMಇಂದ ನನಗೆ ತುಂಬ ಆರ್ಡರ್ಸ್ ಬಂದಿದೆ, ನಾನು ಸರ್ವಿಸ್ ಕೊಟ್ಟಿದ್ದೀನಿ, ನನಗೆ ತುಂಬ ಖುಷಿ ಆಗುತ್ತೆ. This totally BSM family. I am so happy, proud to say BSM ನನ್ನ ಮೆಂಬರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಕೊಡುಗೆ ಯಾವಾಗಲೂ BSMಗೆ ಇದ್ದೇ ಇರುತ್ತೆ ಆ್ಯಂಡ್ BSMೇ ನಮ್ಮ ಉಸಿರು ಸರ್.
ಇದು 1111ನೇ ದಿವಸ ಕಾರ್ಯಕ್ರಮ. ನಾನು ಈಗ ಒಂದು 15 20 ಅಂದರೆ ಮ್ಯಾಕ್ಸಿಮಮ್ ಒಂದು 1 ಮಂತ್ ಆಗಿರ್ಬೋದು ನಾನು ಚೈನಾಗೆ. ಇದು ಅದ್ಭುತವಾದ ವೇದಿಕೆ. ಈ ವೇದಿಕೆಯಲ್ಲಿ ಇಡೀ ಕರ್ನಾಟಕ ಅಲ್ಲ, ಕರ್ನಾಟಕದಿಂದ ಹೊರಗಡೆ ಇರುವಂಥ ಕನ್ನಡಿಗರು, ತಮಿಳ್ನಾಡು ಇರ್ಬೋದು ಅಥವಾ ಮಹಾರಾಷ್ಟ್ರ ಇರ್ಬೋದು, ಬೇರೆ ಕಡೆ ಇವನ್ ಹೊರದೇಶದಲ್ಲಿರುವಂಥ ಕನ್ನಡಿಗರು ಈ ಪ್ಲ್ಯಾಟ್ಫಾರ್ಮ್ನಲ್ಲಿದ್ದಾರೆ. 7200 ಕೇಳುಗರಿದ್ದಾರೆ. 1111 ದಿವಸನ ಹೋದ ಭಾನುವಾರ ಪೂರೈಕೆ ಮಾಡಿಕೊಂಡಿದೆ. ಈಗ ಅದನ್ನು ಸೆಲೆಬ್ರೇಷನ್ ಆಗಸ್ಟ್ 11 ಇವತ್ತು ಮಾಡ್ತಾಯಿದ್ದಾರೆ. ಇದಕ್ಕೆ ಈ ವೇದಿಕೆಗೆ ತ್ರಿಮೂರ್ತಿಗಳಂತ ಹೇಳಿ ಒಂದು ಮೂರು ಜನ ನಾವು ಕರಿತೀವಿ. ಅವರೇ ಮೂಲ ಕಾರಣ. ಯಾವುದೇ ಸ್ವಾರ್ಥದ ಇಲ್ಲದೆ ನಿಸ್ವಾರ್ಥದಿಂದ ಈ ವೇದಿಕೆನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಫೀಸ್ ಗೀಸು ಎಲ್ಲ ಏನಿಲ್ಲ. ಇವತ್ತೇನು ಈ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ, ಇದು ಕೂಡ ಒಂಥರ ಮಿಲಿಟ್ರಿ ಸಿಸ್ಟಮ್ ಥರ ಒಂದು ವ್ಯವಸ್ಥೆ ಮಾಡಿ ಮಾಡ್ಕೊಂಡಿದ್ದಾರೆ. ಇದು ಒಂದು ಬಿಟ್ಟು ಈ ಸೆಲೆಬ್ರೇಷನ್ ಟೈಮ್ನಲ್ಲಿ ಏನು ನಾವು ಒಂದು ಇದು ಕೂಡ ಖರ್ಚು ಅಂತ ಹೇಳ್ಬಾರ್ದು, ಇದು ಒಂದು ನಮ್ಮ ಅವಶ್ಯಕತೆ. ಯಾಕಂದರೆ ನಾವೆಲ್ಲರೂ ಒಬ್ರನ್ನೊಬ್ಬರನ್ನ ಪರಿಚಯ ಮಾಡ್ಕೋತಾ ಇದೀವಿ, ಅದಕ್ಕೊಂದು ಉಪಯೋಗ ಆಗುವಂಥ ಸ್ಥಳ. ಹಾಗಾಗಿ ಈ ವೇದಿಕೆ ಇದು 1111 ಅಲ್ಲ, 1 ಲಕ್ಷದ 555 RR 65 ಈ ಥರ ಡೇಟ್ನ ಅದನ್ನು ಸಾಧನೆ ಮಾಡಬೇಕು ಅನ್ನೋದು ನಮ್ಮ ಆಸೆ, ಪೂರ ಆಸೆ ಸರ್.